ಎರಡ್ ಸಾವಿರದ ಹತ್ತೊಂಬತ್ತರ ಕಾಲ ಸಲಾಂ ಇಬ್ರಾಹಿಂಪುರ ಗ್ರಾಮ ಪಂಚಾಯಿತಿ, ಸಿದ್ದಿಪೇಟೆ, ತೆಲಂಗಾಣ. ಆಯ್ಕೆಯಾದ ಒಂಬತ್ತು ಜಿಲ್ಲೆಗಳ ಜನಪ್ರತಿನಿಧಿಗಳನ್ನು ಅಧಿಕಾರಿಗಳನ್ನೊಳಗೊಂಡು ಮೂವತ್ತಾರು ಜನ ತಂಡ ಮೂರು ದಿನಗಳ ತರಬೇತಿ ಶಿಬಿರ ಎನ್ಐಆರ್ಡಿ ಮತ್ತು ಆರ್ಆರ್ ಹೈದರಾಬಾದ್ನಲ್ಲಿ. ಈ ಸಂದರ್ಭದಲ್ಲಿ ನಮ್ಮೆಲ್ಲರನ್ನು ಒಂದೂರ ಹತ್ತು ಕಿಲೋಮೀಟರ್ ಅಂತರದಲ್ಲಿರುವ ಇಬ್ರಾಹಿಂಪುರ್ಗೆ ಗ್ರಾಮದ ಸಂದರ್ಶನಕ್ಕೆ ಕರೆದುಕೊಂಡು ಹೋದಾಗ ತಂಡ ಕಂಡಂತಹ ಸಂಪೂರ್ಣ ಅಭಿವೃದ್ಧಿ ಹಲವಾರು ಚಿತ್ರಗಳು. ತೆಲಂಗಾಣದ ರಾಜ್ಯದ ಮೊದಲ ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮ, ಎರಡನೇ ಬಾರಿ ಗ್ರಾಮ ಪಂಚಾಯಿತಿ ಅವಿರೋಧ ಆಯ್ಕೆ, ಸರ್ಕಾರಿ ಶಾಲೆ ಮಾದರಿ ಅಭಿವೃದ್ಧಿ, ನಾಲ್ಕು ಬಾರಿ ಸತತ ರಾಜ್ಯ ಮಟ್ಟದ ಪ್ರಶಸ್ತಿ ವಿಜೇತ ಗ್ರಾಮ, ಮಾದರಿ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ, ಸಾಮೂಹಿಕ ಕುರಿಶೆಡ್ಗಳ ನಿರ್ಮಾಣ, ಬೋರ್ವೆಲ್ ರೀಚಾರ್ಜ್ ಪಿಟ್ ಹಾಗೂ ಇಂಗು ಗುಂಡಿಗಳ ನಿರ್ಮಾಣ, ಕಸ ವಿಲೇವಾರಿ ಘಟಕ, ನರ್ಸರಿ ಹಾಗೂ ಉದ್ಯಾನವನ, ಚಿತಾಗಾರ ಮುಕ್ತಿಧಾಮ, ಸೋಲಾರ್ ಪವರ್ ಬಳಕೆ, ಸೊಳ್ಳೆ ರಹಿತ ಗ್ರಾಮ, ಹೀಗೆ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಗಳಲ್ಲಿ ನಿರ್ಮಿಸಿದ ಖ್ಯಾತಿ. ಸುಮಾರು ಎಪ್ಪತ್ತು ದೇಶಗಳು ಮೂವತ್ತು ಸಾವಿರ ಸಂದರ್ಶಕರನ್ನ ಕಂಡ ಗ್ರಾಮ ಇಬ್ರಾಹಿಂಪುರ. ಅಭಿವೃದ್ಧಿಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೋಟಿ ನಮನಗಳು. ಬನ್ನಿ, ನಾವು ನಮ್ಮ ಗ್ರಾಮಗಳ ಅಭಿವೃದ್ಧಿಗೆ ಕೈಜೋಡಿಸೋಣ.